ತತ್ಕ್ಷಣದಲ್ಲಿ ಯಾರಿಗೂ ಹೇಳದೆ ಓಡೋಡಿ ಬಂದವಳು ನಾನು. ಹಾಗಾಗಿ ನನ್ನ ಆಚೆ ಈಚೆ ಸಖಿಯರನ್ನೆಲ್ಲ ಯಾರನ್ನೂ ಕರ್ಕೊಂಡು ಬರುವಷ್ಟು ವ್ಯವಸ್ಥೆ ಆಗಲಿಲ್ಲ. ಹಾಗಾಗಿ ಸಂಜೆ ಒಳಗೆ ಮನೆಗೆ ಹೋಗ್ಲೇಬೇಕು ತಂಗಿ. ಇವತ್ತು ಸಂಜೆ ಮನೆಗೆ ಹೋಗ್ಲೇಬೇಕು.
ಸುಮ್ಮನೆ ಯಾಕೆ?
ಓಡೋಡಿ ಬಂದ್ಯಾ?
ಏನು ಒಂದು
ಹಾ, ಓಡೋಡ್ ಬಂದೆ, ಓಡೋಡ್ ಬಂದೆ.
ಓಡೋಡು ಓಡೋಡೇ ಹೋಗು.
ಒಂದು ದಿನದಲ್ಲಿ ಏನು ಸೂರ್ಯ ಹೋಗ್ತದೆ ಹೇಳು? ಅಂಥದ್ದು ಏನಾಗಿ ಹೋಗ್ತಿಲ್ಲ ಮನೆಯಲ್ಲಿ?
ಆಗುತ್ತದೆ ತಂಗಿ. ಕಾರಣ ಎಂತದ್ದು ಗೊತ್ತುಂಟ? ನಾನು ಹೇಳದೇ ಬಂದೆ ಎಂಬ ಕಾರಣಕ್ಕಾಗಿ ನಾನು ಆಮೇಲೆ ತಡ ಮಾಡಿ ಮನೆಗೆ ಹೋದೆ ಅಂತ ಆದ್ರೆ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರು ಬೈತಾರೆ ತಂಗಿ.
ನಿಮ್ಮ ಗಂಡನು ಬೈತಾನ?
ನನ್ನ ಗಂಡನೂ ಬೈತಾರೆ,
ಬರೀ ಬೈಯುವುದಷ್ಟೆಯಾ?
ಹೊಡಿತಾರೆ.
ನಮ್ಮ ಯಜಮಾನ್ರು ಬೈದ್ರೆ ಏನು ಮಾಡ್ತಾರೆ?
ಅದಷ್ಟೇ ಅಲ್ಲ, ಬೈತಾರೆ, ಹೊಡಿತಾರೆ, ಒಮ್ಮೊಮ್ಮೆ ಮನೆಯಿಂದ ಹೊರ ಹಾಕಿದ್ರೂ ಹಾಕಬಹುದು.
ಈ ಪ್ರಪಂಚದಲ್ಲಿ ನೀವಿಬ್ಬರೇ ಮದುವೆ ಆದವರು, ನಾವೆಲ್ಲ ಇಟ್ಕೊಂಡು
ಹ. ಓ, ಎಂತದ್ದು ಹಾಗೆಲ್ಲ ಮಾತಾಡ್ತೀರಾ?
ಒಂದು ಮಾತುಂಟು, ಅದು ಮನೆಯಲ್ಲಿ ಗಂಡ ಹೆಂಡತಿ ಅಂದ್ರೆ ಬರ್ತದೆ ಒಂದ್ಸಲ.
ಹ್ಮ್,
ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ.
ಹೌದು.
ಹಾಗಾಗಿ ಒಂದಿನ ಬೈದ್ರಂತ ಒಂದಿನ ಉಳ್ಕೊಂಡು ಹೋಗು.
ಹ್ಮ್, ಇಲ್ಲ ಇಲ್ಲ, ನನಗೆ ಹೋಗ್ಲೇಬೇಕು. ನಾನು ಇನ್ನೊಮ್ಮೆ ಬರ್ತೇನೆ, ಉಳಿದುಕೊಂಡು ಹೋಗುವುದಕ್ಕೆ ಬರ್ತೇನೆ.
ಅತ್ತೆ, ಅದು ನಾವು ಎಷ್ಟಾದ್ರೂ ಹೆಣ್ಣಲ್ವಾ?
ನಿಮ್ಗೆ ಅನುಮಾನ ಇದ್ದೇನೆ, ನಾನು ನೂರಕ್ಕೆ ನೂರು ಎಣ್ಣೆ.
ಹಾಗಲ್ಲ, ನೀವು ಹೌದು ಅಲ್ಲಿದೆ, ಆದ್ರೆ ಮಾತು ಮಾತಿಗೆ ತಾನು ಯಜಮಾನ ಯಜಮಾನ ಎಂಬುದಾಗಿ ಹೇಳೋದಿಲ್ವಾ?
ಹಾ,
ಅವನೊಂದು ಗಂಡಸಾಗಿ ಮಾತಾಡಬೇಡ ಬೇಡ. ಅವನು ಹೇಳಿದ್ದಾನ? ಅವನು ಕೇಳಿ.
ಮಾತೆತ್ತು ಯಜಮಾನ ಹೇಳಲಿಕ್ಕೆ ಗೊತ್ತಾಗ್ತದೆ.
ಆದ್ರೆ ಬೀಗದ ಕೈ ನಿನ್ನ ಹತ್ರ ಉಂಟಲ್ಲ.
ಹಾ, ಇರಲಿ, ಈಗ ನನ್ನ ಹತ್ರ ಇರಲಿ, ಅದು ಕೊಟ್ಟರೆ ಹತ್ರ ಮಾರ್ಕೆಟ್ ಸಾಯ್ತು. ಅತ್ತಿಗೆ ಅಪರೂಪಕ್ಕೆ ಬಂದಿದ್ದಾಳೆ, ಉಳ್ಕೊಳ್ಳೋ ಹೇಳೋದು.
ಹಾ, ನೀನೇ
ಆಗ ನಿನ್ನ ಬದಲಿ ನಾನೇ ಊಟ ಮಾಡ್ತೇನೆ. ಮನೆ ಯಜಮಾನ ನೀನು, ಗಂಡಸು ಗಂಡಸು, ಮೀಸೆ ಉಂಟು ಮೀಸೆ.
ಹೇಳಿ, ನಾನೆಂತ ಇದ್ದದ್ದು?
ಅಮ್ಮ ಅವಳು ಹೇಳೋದು ನನಗೆ.
ಅಯ್ಯೋ ಹೇಳಿ.
ಅಮ್ಮ ಕೋಲ್ ಕೊಡು ನನಗೆ ಹೇಳಿದ್ದು. ಚುಚ್ಚುತ್ತಾಳೆ ಚುಚ್ಚುತ್ತಾಳೆ. ಅತ್ತಿಗೆ
ಓ, ಆ? ಛೀ, ಒಳಕು.
ಹೇಗೆ ಜೋರ ಈ ವರ್ಷ?
ಎಂತದ್ದು
ಜೋರ
ನಿಮ್ದು ಹೇಗೆ? ಜೋರಿಲ್ವಾ?
ಉಳ್ಕೊಳ್ಳಿ ಕೇಳೋದು ಜೋರ ಹಗುರುವ
ನಿಮ್ಮದೇ ಹೇಳಿ.
ಅಂದ್ರೆ ಈ ವರ್ಷ ಮಳೆ ಜೋರ ಕೇಳಿದ್ದು ನಿಮ್ಮೂರಲ್ಲಿ.
ಮಳೆಗಾಲದಲ್ಲಿ ಮಳೆ ಬರ್ತದೆ.
ಅದು ನಮ್ಮೂರಿನೆಲ್ಲ ಆಗಲ್ಲ, ಬೇಸಿಗೆಲ್ಲೂ ಬರ್ತದೆ.
ಹೌದಾ? ಹಾ.
ಅದಕ್ಕೆ ಬರಬಾರ್ದಿತ್ತು, ಬಂದ್ಬಿಟ್ಟೆ.
ಓ,
ಅದೆಲ್ಲ ಬೇಡ.
ಆಗಲ್ಲ, ಅವಸರದಲ್ಲಿ ಬರಬಾರ್ದಿತ್ತು, ಬಂದ್ಬಿಟ್ಟೆ.
ಹಾ ಹಾ ಹಾ.
ಇದು ಅಮ್ಮ ಹೇಳ್ತಾ ಇದ್ದಾಳೆ, ನೀನು ಉಳ್ಕೊಳ್ಬೇಕಂತೆ, ಉಳ್ಕೊ.
ಕರ್ಮ ಅಮ್ಮ ಹೇಳ್ತಿದ್ದಾಳೆ, ಹೆಂಡತಿ ಹೇಳ್ತಿದ್ದಾಳೆ, ಪಕ್ಕದ ಮನೆಯವ್ರು ಹೇಳ್ತಿದ್ದಾರೆ ಹೇಳುವುದಲ್ಲ, ನಿನ್ನ ಸ್ವಂತ ಬುದ್ಧಿಯಿಂದ ಉಳ್ಕೊಳ್ಳಿಕ್ಕೆ ಹೇಳು.
ಅತ್ತಿಗೆ, ಪಕ್ಕದ ಮನೆಯವರು ಹೇಳ್ತಾ ಇಲ್ಲ.
ಬಾವಾ. ಹಾ.
ಆ, ನೀನು
ಇಲ್ಲ ಬಾವ, ಮನೆಗೆ ಹೋಗ್ಲೇಬೇಕು.
ಉಳ್ಕೋ.
ಇಲ್ಲ, ಹೋಗ್ಬೇಕು ಬಾವ, ಹೋಗ್ಲೇಬೇಕು, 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 ಹೋಗ್ಲೇಬೇಕು ಅಂದ್ಮೇಲೆ ಹೋಗ್ಲೇಬೇಕು.
ಹೋಗ್ಲೇಬೇಕಾ? ಹೋಗ್ಲೇಬೇಕು, ಹೋಗ್ಲೇಬೇಕು. ಹಾಗಿದ್ರೆ ಹೋಗು.
ಆಯ್ತು.
ಏನ್ ದೇವ್ರೆ?
ಯಾರು ನಿನ್ನಾಗೆ ಬರೋಣ ಹೊಟ್ಟೆ ತೊಳ್ಕೊಂಡು ಬರುವುದಿಲ್ಲ, ತಿಳಿತಾ? ಉಳ್ಕೊಳ್ಳಿಕ್ಕೆ ಸಮಸ್ಯೆ ಏನು ಅಂತ ಪರಿಹಾರ
ಅಲ್ಲ, ಅವಳಿಗೆ ಹೋಗ್ಲೇಬೇಕಂತೆ.
ಏನೋ ಸಮಸ್ಯೆ ಇರಬೇಕು, ಕೇಳು.
ಅದಕ್ಕೆ ಇದು ನಿನಗೆ ಆ, ಉಳ್ಕೊಳ್ಳಿಕ್ಕೆ ಏನು ಸಮಸ್ಯೆ ಉಂಟು ಅಂತ ಹೇಳು, ನಾನು ಅದಕ್ಕೆ ಪರಿವಾರವನ್ನು ಕೊಡ್ತೇನೆ.
ಓ,
ಹಾ, ನೀವು ಹಳೆ ಮುಡಿ ಮಾತು ಕೇಳು. ಮುಡಿ.
ಪರಿಹಾರ ಹಾ- ಹಾ- ಹಾರ ಕೊಡ್ತೇನೆ. ಆ, ಇದು ಪ- ಪ- ಪರಿಹಾರ ಕೊಡ್ತೇನೆ.
ಇದು ಕಷ್ಟ ಆಗ್ಬೋದು ನಿಮಗೆ, ಆದ್ರೂ ಹೇಳ್ತೇನೆ ಬಾವ.
ಹ? ಹೇ- ಹೇಳು ಹೇಳು ಹೇಳು.
ಇದು ಮದುವೆಯಾಗಿ ಇಷ್ಟು ದಿನ ಕಳೆದರೂ ಒಂದು ರಾತ್ರಿಯೂ ನನ್ನ ಪ್ರೀತಿಯನ್ನ ಬಿಟ್ಟಿದ್ದವಳು ನಾನಲ್ಲ.
ಹಾ. ಹಾ.
ಹಾಗಾಗಿ ಇಂದು ರಾತ್ರಿ ಮನೆಗೆ ಹೋಗ್ಲೇಬೇಕು.
ಅಷ್ಟೇ.
ಪ್ರೀತನ ಬಿಟ್ಟಿರಲಾರೆಯ ನೀರೇ ನಿನ್ನ ತಾ ತದಿತ್ತ ತಾತೈ ತದಿತ್ತ ತಾತೈ ತಾತೈ ತೈ ತಾತೈ ತೈ ತದಿ ತಗತಗತಿ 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 ತೈ ಪ್ರೀತನ ಬಿಟ್ಟಿರಲಾರೆಯ ನೀರೇ ಆತನ ಬದಲಿಗೆ ನಾನಿಯೇ ಚತುರೇ, ಆತನ ಬದಲಿಗೆ ನಾನಿಗೆ ಚತುರೇ. ಪ್ರೀತನ ಬಿಟ್ಟಿರಲಾರೆಯ ನೀರೇ, ಆತನ ಬದಲಿಗೆ ನಾನಿಯೇ ಚತುರೆಯೋ. ಆತನ ಬದಲಿಗೆ ನಾನಿಗೆ ಚತುರೇ.
ಮುಗ್ದೋಯ್ತಾ?
ಸಾಕಲ್ಲ? ಚಲೋ ಆಯ್ತಾ?
ಪಲ್ಲವ
ಕೀಲುಗೊಂಬೆ ನರ್ತನ ಅಂತ ಗೊತ್ತಾಯ್ತು.
ಪಲ್ಲವ,
ಬೇಡ, ಸಾಕಮ್ಮ, ಜೋರಾಯ್ತಾ? ಒಳ್ಳೆ ಆಯ್ತಾ?
ಬೇಡ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಬೇಡ. ಹೆಜ್ಜೆ ಎಲ್ಲ ಆಗಿತ್ತು ಹೆಜ್ಜೆ.
ಹಾ ಹಾ ಅಪ್ಪನ ನೆನಪು ಮಾಡಿದೆ.
ಹೌದಾ?
ಹೌದೌದು.
ಅಪ್ಪನ ಹೆಜ್ಜೆಯಾ?
ಆದ್ರೆ ಸಣ್ಣ ಹೆಜ್ಜೆ
ಹಾ,
ಅಶೋಕ್ ಭಟ್ಟದ ಬಂತಪ್ಪ.
ಹೌದಾ? ಇನ್ನೊಂದು ನಾಲ್ಕು ಹೆಜ್ಜೆ ಹಾಕುವ, ಯಾರ ತಲೆ ಉಂಟು ನೋಡಿ ಬಿಡುವ. ಬೇಡ. ಅತ್ತಿಗೆ, ಇಷ್ಟೇ ಇಷ್ಟೇ ಇಷ್ಟು ಸಣ್ಣ ಆ ಸಮಸ್ಯೆಗೆ ಇಷ್ಟೆಲ್ಲ ತಲೆ ಕಾಯಿಸಿಕೊಳ್ಳುವುದೇ, ಇಷ್ಟೆಲ್ಲ ಯೋಚನೆ ಮಾಡುವುದೇ, ಇಷ್ಟೆಲ್ಲ ದುಃಖಿಸುವುದೇ ನೀವು, ಇಷ್ಟೆಲ್ಲ ವಿಲಪಿಸುವುದೇ, ಇಷ್ಟೆಲ್ಲ ಪ್ರಲಾಪಿಸುವುದೇ ನೀವು?
ಭಾವ. ಆ? ಅಲ್ಲ, ಇದೇ ಸಮಸ್ಯೆ. ಏನು? ಅಯ್ಯೋ, ಅದೇ ಎಲ್ಲ ಒಂದೇ. ಇದೇ ಹೆಚ್ಚಾಯ್ತು ನಿಮ್ಗೆ.
ನಿನಗೆ ಮಾತಾಡೋ ಚಟವಲ್ಲ.
ಹಾ.
ಇಷ್ಟೇ ಅತ್ತಿಗೆ, ಇದರ ಬಗ್ಗೆ ನೀವು ಯೋಚನೆ ಮಾಡುವುದೇ ಬೇಡ.
ಹ್ಮ್, ಇಷ್ಟೇ. ಓ, ಏನು?
ಹ, ಇದು ಪ್ರೀತನನ್ನು ಬಿಟ್ಟಿರುವುದಕ್ಕಾಗುವುದಿಲ್ಲ.
ಹ್ಮ್.
ಬಿಡು
ಹಾ, ಎಂತದ್ದು ಬಿಡುವುದು?
ಬಿಡು ಆ ಯೋಚನೆ.
ಯೋಚನೆಯಾ?
ಒಂದು ರಾತ್ರಿ ಆ ನಿನ್ನ ಪ್ರೀತನ ಬದಲಿಗೆ ನಾನು ಇರ್ತೇನೆ.
ಏನು ಸುರಿದೆಯೋ, ಏನು ಸುರಿದೆಯೋ ಎಲ ಭಾವ, ಏನು ಸುರಿದೆಯೋ ಎಲ ಭಾವ, ಏನು ಸುರಿದೆಯೋ, ಏನು ಸುರಿದೆ ಇಷ್ಟೊಮ್ಮೆ ನಡೆಯದು ನಾನು ಕೇಳುವೆ ಎನ್ನಳು.
ನಾಚಿಕೆ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಎಂತದ್ದು ಮಾತಾಡುವುದು? ಮಾತಾಡುವುದಕ್ಕೆ ಬಿಟ್ರೆ ನಮ್ಮವರು ಬದಲಾಗಿರ್ತಿ ಅಂತ ಹೇಳ್ತೀಯ. ನನ್ನವರ ಯೋಗ್ಯತೆ ಎಂತದ್ದು? ನಿನ್ನ ಹಣೆ ಬರಹ ಎಂತದ್ದು? ನಿನಗೆ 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 ಹೇಳುವುದಲ್ಲ, ಈ ತಾಳಲ್ಲ.
ಅತ್ತೆಯವರ ನಿಮಗೆ, ಅತ್ತೆಯವರ ನಿಮಗೆ ಈ ಮಾತುಗಳು ಅತ್ತೆ ಕಿವಿಗೆ ಇಂಥ ಕೆಳ ಮಾತನಾಡಿದರೆ ಕೇಳಿದ ಮಾತು ತಂಗಿ ಹಿತವೇ ಬಿಡು.
ನಿಮ್ಮ ಮಕ್ಕಳನ್ನು ಹೆತ್ತರಾಗಲಿಲ್ಲ, ಹೆತ್ತ ಮಕ್ಕಳಿಗೆ ಬುದ್ಧಿ ಹೇಳ್ಕೊಡ್ಬೇಕು.
ಮತ್ತೆ ಮಾತಾಡಿದ್ರೆ ಹಾಕಿದ್ದೆ ಮಾಡ್ತಾನೆ.
ಎಂತದ್ದು ಮತ್ತೆ ನಿಮ್ಮ ಮತ್ತೊಂದು ಯೋಚನೆ ಉಂಟ? ಮತ್ತೆ ಹಾಡಿದ್ರೆ ಇಡೀ ನಾಡು ನಾಳೆ ಮಾರಿ ಬಿಟ್ಟು ನಾವು ಅಂತ ಬುದ್ಧಿ ಕಲಿಸ್ತೀರಿ ನಿಮಗೆ. ಎದೆ ಎತ್ತರಕ್ಕೆ ಮಗ ಬೆಳೆದು ನಿಂತಿದ್ದಾನೆ, ಇಂಥ ಮಾತಾಡ್ತಾನೆ, ನೋಡ್ತಾ ಕೊಡ್ತಿದ್ದೀರಿ. ಸರಿ, ನಿಮ್ಮಿಬ್ಬರಿಗೆ ಹೇಳೋದಲ್ಲ, ಇದ್ದಾಳಲ್ಲ ನನ್ನ ಕೆಲಸಕ್ಕೆ
ಸಮಯದ ತಂಗಿ ನಿನ್ನ, ಸಮಯದ ತಂಗಿ ನಿನ್ನ ಮೈದನಿಂದ ಬರುವೆಯ ತಕ್ಕನನ್ನು ಕೊಟ್ಟ
ಏನು
ನೀ ಅಂತ ಸ್ವಪ್ನ ಹಾಕ್ಲಿಕ್ಕೆ ಬಂದ್ರ ಮತ್ತೆ ಒಂದ್ರ ಮೇಲೆ ಒಂದು ರಾಶಿ ಹಾಕ್ತಿದ್ದೆ.
ಅದೇ ಹಾಕಬೇಕಿತ್ತು ನಿಮ್ಮ ತಲೆ ಮೇಲೆ. ತಂದು ಹಾಕ್ತೇನೆ ನಿಮ್ಮ ತಲೆ ಮೇಲೆ. ತಂಗಿ, ಇಷ್ಟರಿಂದ ಕಾಯ್ತಾ ಇದ್ದೀಯ, ಅಕ್ಕನನ್ನ ಮನೆ ಕರೆಸಿಕೊಳ್ಬೇಕು, ಹೀಗೆ ಅವಮಾನ ಮಾಡಬೇಕೆನ್ನುವುದಾಗಿ. ನೋಡು, ಹೀಗೆ ಅವಮಾನ ಆಯ್ತು ಅಂತಾದ್ರೆ ಅವಮಾನ ಆದ ಸ್ಥಳದಲ್ಲಿ ಒಂದು ಕ್ಷಣವೂ ನಿಲ್ಲುವುದಿಲ್ಲ. ಹೊರಟೆ ನಾನು, ಹೊರಟೆ.
ಸಿಟ್ಟು ಶಾಂತವ ಮಾಡಿ ಬಿಡು ಮನದ ಒಂದು ಇಷ್ಟು ನಿರ್ದಯದೊಳಗೆ ತ್ಯಜಿಸುವರೆ ನಮ್ಮ.